ಎಲ್ಲರಿಗೂ ನಮಸ್ಕಾರ. Welcome to Sowmya's kitchen. Friends, ಇವತ್ತು ಒಂದು ಸ್ವೀಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲೇ ಏನಾದರೂ ಖೋವಾ ಇತ್ತು ಅಂತ ಅಂದರೆ ತುಂಬಾ ಸಿಂಪಲ್ ಆ್ಯಂಡ್ ಈಸಿ, ಕ್ವಿಕ್ಕಾಗಿ ಮಾಡ್ಕೊಳ್ಳುವಂತಹ ರೆಸಿಪಿ ಇದು. ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ತುಂಬಾ ಚೆನ್ನಾಗಿರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ನೀವೇನಾದರೂ ಸ್ವೀಟ್ ಪ್ರಿಯರು ಆಗಿದ್ದರೆ ಈ ಒಂದು ರೆಸಿಪಿನ ತಪ್ಪದೇ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಈಗ ಮಾಡೋ ವಿಧಾನ ನೋಡ್ಕೊಂಬರೋಣ. ಮೊದಲಿಗೆ ನಾನಿಲ್ಲಿ ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಂಡೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಾಂಡೆ ತಳ ಬಿಸಿ ಆಗ್ತಾ ಇದೆ ಅನ್ನುವಾಗ ಒಂದು ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ಒಂದು ರೆಸಿಪಿಗೆ ತುಪ್ಪ ಹಾಕಿದ್ರೇ ತುಂಬಾ ಚೆನ್ನಾಗಿರುತ್ತೆ, ಸ್ವೀಟ್ ರೆಸಿಪಿ ಅಲ್ವಾ, ಹಾಗಾಗಿ. ಸೊ ತುಪ್ಪ ಇನ್ನೇನು ಬಿಸಿ ಆಗ್ತಾ ಇದೆ ಅನ್ನೋವಾಗಲ ನಾನಿಲ್ಲಿ 1.5 ಕಪ್ಪಷ್ಟು ಕೋವಾನ ಯೂಸ್ ಮಾಡ್ತಾ ಇದ್ದೀನಿ. ಈ ಒಂದು ಖೋವಾ ಚೆನ್ನಾಗಿ ಈ ತುಪ್ಪದಲ್ಲಿ ಮೆಲ್ಟ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಹೋಗ್ಬೇಕಾಗತ್ತೆ. ಆದಷ್ಟು ಸಣ್ಣ ಊರಿನಲ್ಲಿ ಉಟ್ಕೊಂಡ್ರೇ ಒಳ್ಳೆಯದು, ಯಾಕೆ ಅಂತ ಅಂದರೆ ಇದು ನಾನ್ ಸ್ಟಿಕ್ ಪಾತ್ರೆ ಅಲ್ಲ ಅಲ್ವಾ, ಹಾಗಾಗಿ ತಳ ಹಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ಸಣ್ಣ ಉರಿ ಮಾಡಿಕೊಂಡು ನಿಧಾನವಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಜಾಸ್ತಿ ಟೈಮೇನು ತೊಗೊಳ್ಳಲ್ಲ, ವಿತಿನ್ 2 ಮಿನಿಟ್ಸ್ ಒಳಗಡೆನೆ ಖೋವಾ ಚೆನ್ನಾಗಿ ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ಸಣ್ಣ ಉರಿನಲ್ಲಿ ಕೈ ಬಿಡದೇ ಇರೋ ರೀತಿ ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಹೋಗಿ. ನೋಡಿ, ಆಲ್ಮೋಸ್ಟ್ ಆಲ್ ಒಂದು 50% ಅಷ್ಟು ಚೆನ್ನಾಗಿ ಮೆಲ್ಟ್ ಆಗೋಗಿದೆ ಖೋವಾ. ಇವಾಗ ಇನ್ನೂ ಒಂದು 40% ಅಷ್ಟು ಮೆಲ್ಟ್ ಆಗಬೇಕು. ನಾನ್ ಸ್ಟಿಕ್ ಪಾತ್ರೆ ಯೂಸ್ ಮಾಡಿ ಮಾಡೋದಾದರೆ ಈ ರೀತಿ ಎಲ್ಲ ಸ್ಟಿಕ್ಕಿ ಫಾರ್ಮ್ ಆಗಲ್ಲ, ಅದು ಕ್ಲೀನಾಗಿ ಕ್ಲಿಯರಾಗಿ ಎಲ್ಲ ಬಂದ್ಬಿಡುತ್ತೆ ತಳ ಬಿಟ್ಟು. ಬಟ್ ಹೆಲ್ತ್ ಕಾನ್ಷಿಯಸ್ಸಿಂದ ನಾನು ಈ ರೀತಿ ಸ್ಟೀಲ್ ಬಾಂಡಿನಲ್ಲೇ ಮಾಡ್ಕೊತಾ ಇದ್ದೀನಿ, ಹಾಗಾಗಿ ಈ ರೀತಿ ಕಾಣಿಸ್ತಾ ಇದೆ. ಬಟ್ 2 ಮಿನಿಟ್ಸ್ ಆದಮೇಲೆ ಚೆನ್ನಾಗಿ ಎಲ್ಲ ಬೆಂದಾದಮೇಲೆ ಈ ಒಂದು ಖೋವಾ ನೀಟಾಗಿ ತಳ ಬಿಡ್ತಾ ಬರುತ್ತೆ. ಅಲ್ಲಿವರೆಗೂ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊತಾ ಹೋಗಬೇಕು. ಆವಾಗ ಅದು ಯಾವಾಗ ಕ್ಲೀನಾಗಿ ತಳ ಬಿಡ್ತಾ ಬರುತ್ತೆ ನೋಡಿ, ಆವಾಗ ಇದು ರೆಡಿಯಾಗಿದೆ ಅಂತ ಅರ್ಥ. ಸೊ ಫ್ರೆಂಡ್ಸ್, ನೀವು ಯಾರಾದರೂ ಹೊಸದಾಗಿ ನನ್ನ ಚಾನಲ್ನಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅನ್ನೋದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಇಮಿಡಿಯೇಟ್ಲಿ ನೋಡ್ಬೋದು ಅಂತ ಹೇಳ್ತಾ, ಹಾಗೆಯೇ ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಸಹ ಮರಿಬೇಡಿ ಅಂತ ಹೇಳ್ತಾ. ಸೊ ಈಗ ನೋಡಿ, ಖೋವಾ ಚೆನ್ನಾಗಿ ಬೆಂದಿದೆ. ಈಗ ಯಾವ ರೀತಿ ತಳ ಬಿಡ್ತಾ ಬಂದಿದೆ ನೋಡಿ. ಇವಾಗ ಇದು ರೆಡಿ ಆಯಿತು. ಈಗ ನಾನೇನು ಮಾಡ್ತೀನಿ ಅಂತಂದರೆ, ಗ್ಯಾಸ್ ಸ್ಟವ್ ಇಷ್ಟೊತ್ತವರೆಗೂ ಸಣ್ಣ ಉರಿನಲ್ಲಿ ಬೇಯಿಸಿದೆ ಅಲ್ವಾ, ಇವಾಗ ಆಫ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಇದು ಕರೆಕ್ಟಾಗಿ 1 ನಿಮಿಷ 52 ಸೆಕೆಂಡ್ಸ್ ತೊಗೊಂಡಿದೆ ಇದು ಈ ಒಂದು ಹದಕ್ಕೆ ಬರೋದಕ್ಕೆ ಸಣ್ಣ ಉರಿನಲ್ಲಿ. ಸೊ ನೋಡಿದ್ರ, ವಿತಿನ್ 2 ಮಿನಿಟ್ಸ್ ಒಳಗಡೆನೆ ರೆಡಿ ಆಗುತ್ತೆ ಅಂತ ಹೇಳಿದೆ ಅಲ್ವಾ, ಅದು ಕರೆಕ್ಟು. ಇವಾಗ ನೋಡಿ, ಇದು ಈ ರೀತಿ ಬಂದಮೇಲೆ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಸ್ಟವ್ ಆಫ್ ಮಾಡ್ಕೊಂಬಿಟ್ಟು ಒಂದು ಸತಿ ಮುಟ್ಟು ನೋಡಿದೆ, ಅದೆಲ್ಲೂ ಸಹ ಕೈಗೂ ಸಹ ಒಂದು ಚೂರು ಅಂಟುತ್ತಾ ಇಲ್ಲ. ಈ ಒಂದು ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ನಾವು ತಿರ್ವಾಕೊಂತ ಹೋಗಬೇಕಾಗುತ್ತೆ ಕೋವಾನ. ಈಗ ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಅಂದರೆ ಫುಲ್ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚಗಿರಬೇಕು, ಅಲ್ಲಿವರೆಗೂ ಇದನ್ನು ಬಿಟ್ಬಿಡಬೇಕು. ಈಗ ನೋಡಿ, ಸ್ವಲ್ಪ ಹೊತ್ತು ಆದಮೇಲೆ, ಅಂದರೆ ಒಂದು 20 ಮಿನಿಟ್ಸ್ ಆದಮೇಲೆ ನೋಡ್ತಾ ಇದ್ದೀನಿ, ಮತ್ತೆ ಅಂಟುತ್ತಾ ಇಲ್ಲ ಖೋವಾ.
ಈ ಟೈಮಲ್ಲಿ 3/4 ಕಪ್ಪಷ್ಟು ಸಕ್ಕರೆ ಪುಡಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಕ್ಕರೆ ಪುಡಿ ಹಾಕಿದ್ರೇ ಸರಿ, ಯಾಕೆಂದರೆ ಎಲ್ಲ ಕಡೆ ಸಕ್ಕರೆ ಪುಡಿ ಆದರೆ ಕ್ಲೀನಾಗಿ ಹೊಂದ್ಕೊಂಡ್ಬಿಡುತ್ತೆ. ಹಾಗಾಗಿ ಇಲ್ಲಿ 1.5 ಕಪ್ಪಷ್ಟು ಕೋವಾಗೆ 3/4 ಕಪ್ಪಷ್ಟು ಸಕ್ಕರೆ ಪುಡಿ ಹಾಕಿದ್ರೆ ಪರ್ಫೆಕ್ಟಾಗಿ ನಮಗೆ ಸ್ವೀಟ್ ಅನ್ನೋದು ಸಿಗುತ್ತೆ, ಸ್ವೀಟ್ ರುಚಿ ಚೆನ್ನಾಗಿರುತ್ತೆ. ಸೊ ಇವಾಗ ಸಕ್ಕರೆ ಪುಡಿನೂ ಹಾಕಿದ್ಮೇಲೆ ಇದು ಆಲ್ರೆಡಿ ಸ್ವಲ್ಪ ಬೆಚ್ಚಗಿದೆ ಅಲ್ವಾ ಕೋವಾ, ಅದರಲ್ಲೇ ಚೆನ್ನಾಗಿ ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ಒಂದು 30 ಸೆಕೆಂಡ್ವರೆಗೂ ಚೆನ್ನಾಗಿ ಸಕ್ಕರೆ ಮತ್ತು ಕೋವಾ ಎರಡು ಮಿಕ್ಸ್ ಆಗೋ ರೀತಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಇದನ್ನು ಫುಲ್ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಇವಾಗ ಏನು ನಾವು ಒಂದು ಶೇಪ್ ಸೈಜಲ್ಲಿ ನಾವು ಒಂದು ಸ್ವೀಟ್ನ ರೆಡಿ ಮಾಡೋದಕ್ಕೆ ಆಗಲ್ಲ, ಯಾಕೆಂದರೆ ಇವಾಗ ಸ್ವಲ್ಪ ಸ್ಟಿಕ್ಕಿ ಫಾರ್ಮ್ ಆಗುತ್ತೆ, ಯಾಕೆಂದರೆ ಸಕ್ಕರೆ ಹಾಕಿರ್ತೀವಿ ಅಲ್ವಾ, ಹಾಗಾಗಿ. ಸೊ ಇದು ತಣ್ಣಗೆ ಪೂರ್ತಿ ತಣ್ಣಗಾಗ್ಬಿಡಲಿ, ಬಾಣಲೆ ಎಲ್ಲ ಫುಲ್ ತಣ್ಣಗಾಗ್ಬಿಡಲಿ. ಅಲ್ಲಿವರೆಗೂ ಬಿಟ್ಟ ನಂತರ ನೋಡಬಹುದು ನೀವು ಈಗ ಯಾವ ರೀತಿಯಾಗಿ ಒಂದು ಕೋವಾ ಸ್ವಲ್ಪ ಗಟ್ಟಿಯಾಗಿದೆ ಅಂತ ಅಂದ್ಬಿಟ್ಟು ಇದ್ರ ಕನ್ಸಿಸ್ಟೆನ್ಸಿ ನೋಡ್ಬೋದು. ಈ ರೀತಿ ಬರಬೇಕು. ಇವಾಗ ಇದು ಪರ್ಫೆಕ್ಟಾಗಿ ನಮಗೆ ಸ್ವೀಟ್ ಶೇಪ್ ಕೊಡೋದಕ್ಕೆ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ನನಗೆ ಇಷ್ಟವಾಗಿರುವಂತಹ ಶೇಪ್ಗೆ ಮತ್ತು ಸೈಜ್ಗೆ ನಾನಿಲ್ಲಿ ಕೋವಾನ ರೆಡಿ ಮಾಡ್ಕೊತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟದ ಪ್ರಕಾರ ಯಾವುದಾದ್ರೂ ಶೇಪ್ ಆದರೂ ಕೊಟ್ಕೊಬೋದು. ಸೊ ಪೇಡ ಶೇಪಲ್ಲಿ ನಾನು ಈ ಒಂದು ಕೋವಾನ ರೆಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಇದ್ರ ಮೇಲೆ ಪಿಸ್ತಾನ ಈ ರೀತಿ ಅಲಂಕಾರಕ್ಕೆ ಅಂದ್ಬಿಟ್ಟು ಇಟ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ದ್ರಾಕ್ಷಿ ಇಟ್ಕೊಬೋದು, ಗೋಡಂಬಿ ಇಟ್ಕೊಬೋದು, ಬಾದಾಮಿ ಇಟ್ಕೊಬೋದು. ನಿಮ್ಮ ಇಷ್ಟದ ಒಂದು ಡ್ರೈ ಫ್ರೂಟ್ಸ್ನ ಅಲಂಕಾರಕ್ಕೆ ಬಳಸ್ಬೋದು. ಇಲ್ಲ ಅಂತ ಅಂದರೆ ಎಲ್ಲವನ್ನು ಮಿಕ್ಸಿನಲ್ಲಿ ಹಾಕ್ಬಿಟ್ಟು ಸಣ್ಣದಾಗಿ ಪುಡಿ ಮಾಡಿಬಿಟ್ಟು ಎಲ್ಲ ತರಹದ ಡ್ರೈ ಫ್ರೂಟ್ಸ್ನ ಇದರೊಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದ್ರ ಥರನೂ ನೀವು ಒಂದು ಸ್ವೀಟ್ನ ರೆಡಿ ಮಾಡ್ಕೊಬೋದು. ಅದು ಇನ್ನೂ ಒಂಥರ ಡ್ರೈ ಫ್ರೂಟ್ಸ್ ಕೋವಾ ಅಂತ ಕೂಡ ಹೇಳ್ಕೊಬೋದು. ಚೆನ್ನಾಗಿರುತ್ತೆ, ಟೇಸ್ಟ್ ವೈಸ್ ಅಂತೂ ಸೂಪರಾಗಿರುತ್ತೆ ಅಂತ ಹೇಳ್ಬೋದು. ಸೊ ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ 1.5 ಕಪ್ಪಷ್ಟು ಕೋವಾನ ಬಳಸ್ಕೊಂಡು ಮಾಡಿದೆ. ಕರೆಕ್ಟಾಗಿ ನನಗೆ ಇದು ಒಂದು 5 ಸ್ವೀಟು ರೆಡಿ ಆಯಿತು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಸ್ವೀಟ್ ಯಾರೆಲ್ಲ ಇಷ್ಟಪಡ್ತಾರೆ ಅಂಥವ್ರಿಗೆ ಈ ಒಂದು ರೆಸಿಪಿ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thanks for watching. ಎಲ್ಲರಿಗೂ ಧನ್ಯವಾದಗಳು.